ಹಾಯ್ ಫ್ರೆಂಡ್ಸ್, ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಗೆ ಅರವತ್ನಾಲ್ಕು ಸಾವಿರ ಚೀಲ ಮೆಣಸಿನಕಾಯಿ ಅದರ ಬಂದಿದ್ವು. ಈ ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಮೆಣಸಿನಕಾಯಿ ಏನು ರೇಟು ನಡೆದು ಅಂತೇಳಿ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಹೊಸದಾಗಿ ಯಾರಾದರೂ ನಮ್ಮ ವಿಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಕಂಟೆಂಟ್ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ನಾವು ನಿನ್ನೆ ಬ್ಯಾಡಗಿ ಮಾರುಕಟ್ಟೆಯಲ್ಲೇ ಇದ್ವಿ. ಮಾರ್ಕೆಟ್ ಎಲ್ಲ ತಿರುಗಿ ನೋಡಿದ್ವಿ. ಯಾವ ರೈತರ ಮುಖದಲ್ಲಿ ಕೂಡ ಉತ್ಸಾಹ ಕಾಣಲೇ ಇಲ್ಲ. ಎಲ್ಲರ ಮುಖದಲ್ಲಿ ಕಂಡಿದ್ದು ಏನು ರೇಟ್ ನಡೆದ್ರೆ ಆ ರೇಟಿಗೆ ಕೊಟ್ಟು ಹೋಗ್ಬಿಡೋಣ ಅಂತ ಅವರ ಮುಖದಲ್ಲಿ ಕಾಣ್ತಾ ಇತ್ತು, ಎದ್ದು ಕಾಣ್ತಾ ಇತ್ತು ಅದು ಮಾತ್ರ. ಮತ್ತು ರೈತ ಜಂಗುಳಿ, ರೈತರ ಜಂಗುಳಿ ಅಂದರೆ ಅಲ್ಲಿ ಎಲ್ಲಿ ಕೂಡ ರೈತರು ಉತ್ಸಾಹದಿಂದ ಮಾರ್ಕೆಟ್ನಲ್ಲಿ ಓಡಾಡೋದು ಕಾಣಲೇ ಇಲ್ಲ. ಎಲ್ಲೋ ಒಂದು ಕಡೆ ಸೇರಿಬಿಟ್ಟಿದ್ರು. ಮಾರ್ಕೆಟ್ ಅಷ್ಟೊಂದು ಗದ್ದಲ ಏನು ಕಾಣಲಿಲ್ಲ. ಫುಲ್ ಕಾಮ್ ಆಗಿತ್ತು, ಅಂದ್ರೆ ಕೂಲ್ ಆಗಿತ್ತು, ಶಾಂತವಾಗಿ ಮಾರ್ಕೆಟ್ ನಡೀತಿ. ಯಾವುದೇ ರೀತಿಯ ಗಲಾಟೆ ಆಗಲಿ, ಜನರ ಮಾತುಕತೆಗಳಾಗಲಿ ಅಲ್ಲೇನು ಕಾಣಲೇ ಇಲ್ಲ. ಫ್ರೆಂಡ್ಸ್, ನಿನ್ನೆ ಒಂಬತ್ತು ಗಂಟೆಯಿಂದ ಮೆಣಸಿನಕಾಯಿ ಚೀಲಗಳನ್ನು ಕೊಯ್ಯೋದು ಶುರುವಾಯಿತು. ಒಂಬತ್ತುವರೆ ಒಂಬತ್ತು ಮುಕ್ಕಾಲಿದ್ದ ಟೆಂಡರ್ ಫಾರ್ಮ್ ಬರೆಯೋಕ್ಕೆ ವ್ಯಾಪಾರಸ್ಥರು ಬರೋಕ್ಕೆ ಶುರು ಮಾಡಿದರು. ನಾವು ಒಂದು ಐವತ್ತು ಚೀಲ ಹಾಕ್ಕೊಂಡು ಹೋಗಿದ್ವಿ. ಪ್ರದೀಪ್ ಟ್ರೇಡರ್ಸ್ ಅನ್ನೋ ಅಂಗಡಿಗೆ ಬಿಟ್ಟಿದ್ವಿ. ರೇಟ್ ಏನಂತ ರೇಟ್ ಏನು ನಡಲಿಲ್ಲ. ಏನು ರೇಟ್ ನಡೆದ್ರೆ ಅದಕ್ಕೆ ಕೊಟ್ಟು ಬಂದುಬಿಟ್ವಿ. ಐವತ್ತು ಚೀಲ double five three one second quality ಅಂದರೆ ಸೆಕೆಂಡ್ ಕಾಯಿ ಹಾಕ್ಕೊಂಡು ಹೋಗಿದ್ದು ನಾನು. ಆರು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ರೇಟ್ ಆಯಿತು. ನಾವು ಬಿಟ್ಟ ಅಂಗಡಿಯಲ್ಲಿ double five three one highest second quality ಕಾಯಿ ಏನು ರೇಟ್ ಆಯ್ತು ಅಂದರೆ ಏಳು ಸಾವಿರದ ಇನ್ನೂರು ರೂಪಾಯಿ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೀತಿ ನಾವು ಬಿಟ್ಟ ಅಂಗಡಿಯಲ್ಲಿ ಸೆಕೆಂಡ್ ಕ್ವಾಲಿಟಿ ಕಾಯಿ. ಫ್ರೆಂಡ್ಸ್, ಇನ್ನು ಈ ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದ ಎಲ್ಲ ವೆರೈಟಿಗಳ ಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡೋದಾದರೆ, dabbi byadgi ಡಿಲಕ್ಸ್ ಕ್ವಾಲಿಟಿ ಕಾಯಿ ಮೂವತ್ತ್ನಾಲ್ಕು ಸಾವಿರದಿಂದ ಮೂವತ್ತಾರು ಸಾವಿರದ ಆರುನೂರರವರೆಗೆ ರೇಟ್ ನಡೀತಿ. ಕಡಿಮೆ ಅಂದರೆ ಮೂವತ್ತ್ನಾಲ್ಕು ಸಾವಿರ ನಡೆದ್ರೆ ಹೈಯೆಸ್ಟು ಮೂವತ್ತಾರು ಸಾವಿರದ ಆರುನೂರರವರೆಗೆ ಡಿಲಕ್ಸ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. ಇನ್ನು dabbi byadgi ಬೆಸ್ಟ್ ಕ್ವಾಲಿಟಿ ಕಾಯಿ ಇಪ್ಪತ್ತೇಳು ಸಾವಿರದಿಂದ ಮೂವತ್ತ್ನಾಲ್ಕು ಸಾವಿರದವರೆಗೆ ರೇಟ್ ನಡೀತಿ. dabbi byadgi ಮೀಡಿಯಂ ಕಾಯಿ ಇಪ್ಪತ್ತ್ಮೂರು ಸಾವಿರದಿಂದ ಇಪ್ಪತ್ತೇಳು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು dabbi byadgi ಲೋ ಕ್ವಾಲಿಟಿ ಕಾಯಿ ಹದಿನೈದು ಸಾವಿರದಿಂದ ಹದಿನೇಳು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು dabbi byadgi ಸೆಕೆಂಡ್ ಕಾಯಿ ಅಂದರೆ ಸೆಕೆಂಡ್ ಕ್ವಾಲಿಟಿ ಕಾಯಿ ಆರು ಸಾವಿರದಿಂದ ಹದಿನೈದು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಆರು ಸಾವಿರ ನಡೆದ್ರೆ ಹೈಯೆಸ್ಟು ಹದಿನೈದು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ dabbi byadgi rate ನಡೆದಿದೆ.
ಕಡ್ಡಿ ಬ್ಯಾಡಗಿ ಅಂದರೆ ಬಿತ್ತಿದ ಬ್ಯಾಡಗಿ ಡಿಲಕ್ಸ್ ಸುಪೀರಿಯರ್ ಕ್ವಾಲಿಟಿ ಕಾಯಿ ಇಪ್ಪತ್ತೊಂದು ಸಾವಿರದಿಂದ ಇಪ್ಪತ್ತ್ಮೂರು ಸಾವಿರದವರೆಗೆ ರೇಟ್ ನಡೀತು. ಕಡಿಮೆ ಅಂದರೆ ಇಪ್ಪತ್ತೊಂದು ಸಾವಿರ ನಡೆದ್ರೆ ಹೈಯೆಸ್ಟ್ ಇಪ್ಪತ್ತ್ಮೂರು ಸಾವಿರದವರೆಗೆ ಸುಪೀರಿಯರ್ ಡಿಲಕ್ಸ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. ಇನ್ನು ಕಡ್ಡಿ ಬ್ಯಾಡಗಿ ಬೆಸ್ಟ್ ಕ್ವಾಲಿಟಿ ಕಾಯಿ ಹದಿನೆಂಟು ಸಾವಿರದಿಂದ ಇಪ್ಪತ್ತೊಂದು ಸಾವಿರದವರೆಗೆ ರೇಟ್ ನಡೀತು. ಇನ್ನು ಮೀಡಿಯಂ ಕಾಯಿ ಹನ್ನೆರಡು ಸಾವಿರದಿಂದ ಹದಿನಾಲ್ಕು ಸಾವಿರದವರೆಗೆ ರೇಟ್ ನಡೀತು. ಇನ್ನು ಕಡ್ಡಿ ಬ್ಯಾಡಗಿ ಸೆಕೆಂಡ್ ಕ್ವಾಲಿಟಿ ಕಾಯಿ ಅಂದರೆ ಸೆಕೆಂಡ್ ಕಾಯಿ ಆರು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ರೇಟ್ ನಡೀತು. ಕಡಿಮೆ ಅಂದರೆ ಆರು ಸಾವಿರ ನಡೆದ್ರೆ ಹೈಯೆಸ್ಟ್ ಹನ್ನೆರಡು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೀತು. ಇನ್ನು ಕಡ್ಡಿ ಬ್ಯಾಡಗಿ ತಾಲು ಎರಡು ಸಾವಿರದ ಐದುನೂರರಿಂದ ನಾಲ್ಕು ಸಾವಿರದವರೆಗೆ ರೇಟ್ ನಡೀತು. Syngenta two zero four three ಅಂದರೆ ಸಿಜೆಂಟಾ ಬ್ಯಾಡಗಿ ಎಂಟು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. ಕಡಿಮೆ ಅಂದರೆ ಎಂಟು ಸಾವಿರ ನಡೆದ್ರೆ ಹೈಯೆಸ್ಟು ಹನ್ನೆರಡು ಸಾವಿರದವರೆಗೆ two zero four three best quality ಕಾಯಿ ರೇಟ್ ನಡೆದವು. ಇನ್ನು two zero four three second ಕಾಯಿ ಆರು ಸಾವಿರದಿಂದ ಒಂಬತ್ತು ಸಾವಿರದವರೆಗೆ ರೇಟ್ ನಡೀತು. ಕಡಿಮೆ ಅಂದರೆ ಆರು ಸಾವಿರ ನಡೆದ್ರೆ ಹೈಯೆಸ್ಟು ಒಂಬತ್ತು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. ಇನ್ನು ಟೂ ಜೀರೋ ಫೋರ್ ತ್ರೀ ತಾಲು ಮೂರು ಸಾವಿರದಿಂದ ನಾಲ್ಕು ಸಾವಿರದವರೆಗೆ ರೇಟ್ ನಡೀತು. Syngenta double five three one ಅಂದರೆ ಸಿಜೆಂಟಾ ಸೀಡ್ಸು ಬೆಸ್ಟ್ ಕ್ವಾಲಿಟಿ ಕಾಯಿ ಆರು ಸಾವಿರದಿಂದ ಹನ್ನೊಂದು ಸಾವಿರದವರೆಗೆ ರೇಟ್ ನಡೆದವು. ಕಡಿಮೆ ಅಂದರೆ ಆರು ಸಾವಿರ ನಡೆದ್ರೆ ಹೈಯೆಸ್ಟು ಹನ್ನೊಂದು ಸಾವಿರದವರೆಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. ಇನ್ನು double five three one second quality ಕಾಯಿ ನಾಲ್ಕು ಸಾವಿರದಿಂದ ಏಳು ಸಾವಿರದವರೆಗೆ ರೇಟ್ ನಡೆದವು. ಕಡಿಮೆ ಅಂದರೆ ನಾಲ್ಕು ಸಾವಿರ ನಡೆದ್ರೆ ಹೈಯೆಸ್ಟು ಏಳು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. ಇನ್ನು ಡಬಲ್ ಫೈವ್ ತ್ರೀ ಒನ್ ಮಚ್ಚೆಕಾಯಿ ಮೂರು ಸಾವಿರದಿಂದ ಆರು ಸಾವಿರದವರೆಗೆ ರೇಟ್ ನಡೆದವು. ಇನ್ನು ಡಬಲ್ ಫೈವ್ ತ್ರೀ ಒನ್ ಬಿಳೆಗಾಯಿ ಎರಡು ಸಾವಿರದಿಂದ ಎರಡು ಸಾವಿರದ ಐದುನೂರರವರೆಗೆ ರೇಟ್ ನಡೆದವು. ಸರ್ಪನ್ ಒನ್ ಜೀರೋ ಟೂ ಅಂದರೆ ಸರ್ಪನ್ ಬ್ಯಾಡಗಿ ಬೆಸ್ಟ್ ಕ್ವಾಲಿಟಿ ಕಾಯಿ ಆರು ಸಾವಿರದಿಂದ ಹದಿನಾಲ್ಕು ಸಾವಿರದವರೆಗೆ ರೇಟ್ ನೀಡಿತು. ಕಡಿಮೆ ಅಂದರೆ ಆರು ಸಾವಿರ ನಡೆದ್ರೆ ಹೈಯೆಸ್ಟು ಹದಿನಾಲ್ಕು ಸಾವಿರದವರೆಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. ಇನ್ನು ಸರ್ಪನ್ one zero two second quality ಅಂದರೆ ಸೆಕೆಂಡ್ ಕಾಯಿ ನಾಲ್ಕು ಸಾವಿರದಿಂದ ಎಂಟು ಸಾವಿರದವರೆಗೆ ರೇಟ್ ನಡೆಯಿತು. ಕಡಿಮೆ ಅಂದರೆ ನಾಲ್ಕು ಸಾವಿರ ನಡೆದ್ರೆ ಹೈಯೆಸ್ಟು ಎಂಟು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. ಬಿ ಎ ಎಸ್ ಎಫ್ನವರ ಲಾಲಿ ಎಂಟು ಸಾವಿರದಿಂದ ಹನ್ನೊಂದು ಸಾವಿರದ ಐದುನೂರರವರೆಗೆ ಫಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. ಕಡಿಮೆ ಅಂದರೆ ಎಂಟು ಸಾವಿರ ನಡೆದ್ರೆ ಹೈಯೆಸ್ಟು ಹನ್ನೊಂದು ಸಾವಿರದ ಐದುನೂರರವರೆಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. ಇನ್ನು ಲಾಲಿ ಸೆಕೆಂಡ್ ಕ್ವಾಲಿಟಿ ಕಾಯಿ ಆರು ಸಾವಿರದಿಂದ ಎಂಟು ಸಾವಿರದ ಐದುನೂರರವರೆಗೆ ರೇಟ್ ನಡೀತು. ಕಡಿಮೆ ಅಂದರೆ ಆರು ಸಾವಿರ ನಡೆದ್ರೆ ಹೈಯೆಸ್ಟು ಎಂಟು ಸಾವಿರದ ಐದುನೂರರವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನೀಡಿತು. Indo five variety first quality ಕಾಯಿ ಆರು ಸಾವಿರದಿಂದ ಹನ್ನೊಂದು ಸಾವಿರದವರೆಗೆ ರೇಟ್ ನೀಡಿತು. ಕಡಿಮೆ ಅಂದರೆ ಆರು ಸಾವಿರ ನಡೆದ್ರೆ ಹೈಯೆಸ್ಟು ಹನ್ನೊಂದು ಸಾವಿರದವರೆಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. ಇನ್ನು ಇಂಡೋ ಫೈವ್ ಸೆಕೆಂಡ್ ಕ್ವಾಲಿಟಿ ಕಾಯಿ ಅಂದರೆ ಸೆಕೆಂಡ್ ಕಾಯಿ ಐದು ಸಾವಿರದಿಂದ ಎಂಟು ಸಾವಿರದವರೆಗೆ ರೇಟ್ ನಡೀತು. ಕಡಿಮೆ ಅಂದರೆ ಐದು ಸಾವಿರ ನಡೆದ್ರೆ ಹೈಯೆಸ್ಟು ಎಂಟು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. Super ten variety first quality ಕಾಯಿ ಏಳು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ರೇಟ್ ನಡೀತು. ಕಡಿಮೆ ಅಂದರೆ ಏಳು ಸಾವಿರ ನಡೆದ್ರೆ ಹೈಯೆಸ್ಟು ಹನ್ನೆರಡು ಸಾವಿರದವರೆಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. ಇನ್ನು ಸೂಪರ್ ಟೆನ್ ಸೆಕೆಂಡ್ ಕ್ವಾಲಿಟಿ ಕಾಯಿ ನಾಲ್ಕು ಸಾವಿರದಿಂದ ಏಳು ಸಾವಿರದ ಐದುನೂರರವರೆಗೆ ರೇಟ್ ನಡೆಯಿತು. ಕಡಿಮೆ ಅಂದರೆ ನಾಲ್ಕು ಸಾವಿರ ನಡೆದ್ರೆ ಹೈಯೆಸ್ಟು ಏಳು ಸಾವಿರದ ಐದುನೂರರವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. D D variety first quality ಕಾಯಿ ಆರು ಸಾವಿರದಿಂದ ಹನ್ನೊಂದು ಸಾವಿರದವರೆಗೆ ರೇಟ್ ನಡೀತು. ಕಡಿಮೆ ಅಂದರೆ ಆರು ಸಾವಿರ ನಡೆದ್ರೆ ಹೈಯೆಸ್ಟ್ ಹನ್ನೊಂದು ಸಾವಿರದವರೆಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದವು. ಇನ್ನು ಸೆಕೆಂಡ್ ಕಾಯಿ ಐದು ಸಾವಿರದಿಂದ ಏಳು ಸಾವಿರದವರೆಗೆ ರೇಟ್ ನಡೆಯಿತು. ಇನ್ನು four double one, one zero eight one, Suvarna Byadgi ಈ ವೆರೈಟಿಗಳೆಲ್ಲ double five three one improve ವೆರೈಟಿಗಳು. ಇವುಗಳ ರೇಟ್ ನೋಡೋದಾದರೆ ಆರು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ರೇಟ್ ನಡೀತು. ಕಡಿಮೆ ಅಂದರೆ ಆರು ಸಾವಿರ ನಡೆದ್ರೆ ಹೈಯೆಸ್ಟು ಹನ್ನೆರಡು ಸಾವಿರದವರೆಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೀತು. ಇನ್ನು ಸೆಕೆಂಡ್ ಕಾಯಿ ಬಂದು ನಾಲ್ಕು ಸಾವಿರದಿಂದ ಏಳು ಸಾವಿರದವರೆಗೆ ರೇಟ್ ನಡೆಯಿತು. ಫ್ರೆಂಡ್ಸ್, ಇವು ಈ ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದ ಎಲ್ಲ ಮೆಣಸಿನಕಾಯಿ ವೆರೈಟಿಗಳ ಬೆಲೆಗಳು. ಫ್ರೆಂಡ್ಸ್, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ ಮತ್ತು ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಆಕ್ಟಿವ್ ಮಾಡಿ. Thanks for watching.